ಹಿಂದೆ ನಿಂತಿರುವಂತಹ ಪೋಷಕರು ಮೇಲ್ಗಡೆ ಸ್ಥಳ ಇದೆ, ಮೇಲ್ಗಡೆ ಹೋಗಿ.
ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ಎಸ್ಎಸ್ಸಿ ಮತ್ತು ಪಿಯುಸಿ ಫಲಿತಾಂಶದ ಉನ್ನತಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರ ಫಲವಾಗಿ ಅತ್ಯುನ್ನತ ಸ್ಥಾನಕ್ಕೇರಿದ ಈ ಮಂಡ್ಯ ದಕ್ಷಿಣ ವಲಯ ಪ್ರಥಮ ಸ್ಥಾನ ಹಾಗೂ ಮಂಡ್ಯ ಉತ್ತರ ವಲಯ ದ್ವಿತೀಯ ಸ್ಥಾನಕ್ಕೆ ಏರಲು ಕಾರಣವಾಗಿದೆ. ಹಾಗಾಗಿ ಅಂತಹ ಎಲ್ಲ ಪ್ರಾರ್ಥನೆಯೊಂದಿಗೆ ಪ್ರಾರ್ಥನೆ ಶ್ರೀಮತಿ ತೇಜಸ್ವರಿ, ಮುಖ್ಯ ಶಿಕ್ಷಕರು, ಅನಿಕೇತನ ಪ್ರೌಢಶಾಲೆ, ಎಳಿಯೂರು.
ಗಣಪತಿಯೇ ಬುದ್ಧಿದಾತನೇ ಸಿದ್ಧಿ ಎಂದೆಂದು ಕರುಣಾಳು ಬಾಬಂದು ನೀ ನಮ್ಮ ಗೆಲುವ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಎಲ್ಲಿ ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ವಿಧಿಯಾಗಿ ವಿಧಿಯಾಗಿ ಸುದೆ ತುಂಬು ಒಲವಾಗಿ ಹಿರಿಯಾದ ಸಿರಿ ನೀನು ಈ ಭಾರತಿ ನೀನೇ ಆದಿಯಲ್ಲಿ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲು.
ಹಾಗೂ ಮತ್ತೊಬ್ಬ ಪರಮಪೂಜ್ಯ ಸ್ವಾಮೀಜಿಯವರ.
ನೈಮ್ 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 ಬೈ ನೈಮ್ ಬೈ. ಕೈ ಹಾಕ್ಕೊಡಿ, ಕೈ ಹಾಕ್ಕೊಡಿ ಸರ್ ಹಿಂದೆ.
ಸರ್, ನಾಗೇಶಣ್ಣ, ಒಂಚೂರು ಸೈಡು. ಸೈಡು ಸೈಡು ಸ್ವಲ್ಪ. ನಾಗೇಶಣ್ಣ, ನಾಗೇಶಣ್ಣ, ಒಂಚೂರು.
ಶ್ರೀಯುತ ರವಿಕುಮಾರ್ ಗೌಡರವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನ ಅಪ್ಪಾಜಿಗೌಡರವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಶ್ರೀಯುತ ನಾಗೇಶ್ ಅವರು ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ. ಶ್ರೀಯುತ ತ್ಯಾಗರಾಜ್ರವರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ನಾಗೇಶ್ ಅವರು ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ನಯೀಂ ರವರು ಅಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಶ್ರೀಯುತ ಅಶೋಕ್ ರವರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ರವಿರವರು ನಗರಸಭಾ ಸದಸ್ಯರು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದೆ. ಶ್ರೀಯುತ ಶ್ರೀಧರ್ ಅವರು ನಗರಸಭಾ ಸದಸ್ಯ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದೆ. ಹಾಗೂ ಶ್ರೀಯುತ ಚೆಲುವಯ್ಯನವರು ಮಾನ್ಯ ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಅವರಿಗೂ.